Back to our YouTube channel Nandu Kiran vlogs. Very good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇರ್ತೀನಿ. ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ಲಿ ಎಲ್ರಿಗೂ ಆಯುಧ ಪೂಜೆಯ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಅರ್ಲಿ ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂತ ಅಂದರೆ ನನಗೆ ಸ್ವಲ್ಪ ಕೆಲಸ ಇದೆ ಸಿಟಿಲಿ. ಆ ಕೆಲಸ ಮುಗಿಸ್ಕೊಂಡು ಆಮೇಲೆ ಕಿರಣ್ ಅವ್ರು ಬರ್ತಿದ್ದಾರೆ, ಅವ್ರನ್ನ ಪಿಕ್ ಮಾಡ್ಕೊಂಡು ಬರೋಣ ಬನ್ನಿ. ಗೈಸ್, ನಾನು ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದೀನಿ. ಇನ್ನೂ ಟ್ರೈನ್ ಬಂದಿಲ್ಲ ಅನಿಸುತ್ತೆ. ಎಲ್ಲರೂ ಕಾಯ್ತಾ ಇದ್ದಾರೆ, ನೋಡ್ತಿರ್ಬೋದು, ಕಾಯ್ತಿದ್ದಾರೆ. ನೋಡಿ, ವ್ಯೂ ಎಷ್ಟು ಚೆನ್ನಾಗಿದೆ. ರೈಲ್ವೆ ಸ್ಟೇಷನ್ ಬ್ಯಾಕ್ ಗೇಟಲ್ಲಿ ಇದ್ದೀನಿ. ಸೊ ಟ್ರೈನು ಇಲ್ಲೇ ಈ ಕಡೆ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ ಅಂತ ಹೇಳಿದರು. ಸೊ ಇಲ್ಲಿಗೆ ಬಂದಿದ್ದೀನಿ. ನೋಡೋಣ ಇವತ್ತು ಹಬ್ಬ ಎಲ್ಲ ಹೇಗಾಗುತ್ತೋ ಏನೋ. ಪಾಪ ಕಿರಣ್ ಅವ್ರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಟ್ರೈನಲ್ಲಿ ಬರ್ತಿರೋದು. ಟ್ರೈನಲ್ಲಿ ಒಂದು 2 ಅವರ್ಸ್ ನಿದ್ದೆ ಆಗಿರುತ್ತೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಗಾಡಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಇವತ್ತು ನಾಳೆ ರಜಾ ಇದೆ ಅಂದರು. ಅದಕ್ಕೆ ಆದರೆ ಬನ್ನಿ ಅಂದರೆ ಅದಕ್ಕೆ ಬರ್ತೀನಿ ಅಂದರು. ಗೈಸ್ ಬರ್ತಿದ್ದಾರೆ, ಬಂದರು.
ಬರೀ ವಿಡಿಯೋ ಮಾಡ್ತಾ ಇದೀಯಾ? ಹಾ, ಕಾಯ್ಕೊಂಡು ಕೂತಿದ್ದೆ ನೀನು.
ಗೈಸ್, ನಾವು ರೈಲ್ವೆ ಮ್ಯೂಸಿಯಂ ಹತ್ರ ವೆಯ್ಟ್ ಮಾಡ್ತಿದೀವಿ. ನಮ್ಮ ಭಾವ ಬರ್ತಾ ಇದೀನಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಿದೀವಿ. ನೋಡ್ತಿರ್ಬೋದು ರೈಲ್ವೆ ಮ್ಯೂಸಿಯಂನ, ಚೆನ್ನಾಗಿದ್ಯಾ? ಮತ್ತೆ ಮತ್ತೆ ಬನ್ನಿ, ಕಿರಣ್ ಅವ್ರ ಪ್ರಯಾಣ ಹೇಗಿತ್ತು ಅಂತ ಕೇಳೋಣ.
ನಾನು ನೋಡ್ತಾನೆ ಇದ್ದೀನಿ. ಏನ್ ಪ್ರಯಾಣ ಏನ್ ಜಾಸ್ತಿ ಏನಿಲ್ಲ, 2 ಅವರ್ಸ್ ಅಲ್ವಾ?
ಹಾ.
ಏನ್ ಆರಾಮ ಮಲ್ಕೊಂಡೆ.
ಹ್ಮ್.
ಸ್ಲೀಪಿಂಗ್ ಕೋಚ್ ಬುಕ್ ಮಾಡ್ಕೊಂಡಿದ್ದೆ. ಮಲ್ಕೊಂಡೆ ಶಿಸ್ತಾಗಿ. ಕಣ್ಬಿಟ್ಟಾಗ 6:30.
6:30.
ಅಲಾರ್ಮ್ ಇಟ್ಕೊಂಡಿದ್ದೆ.
ಹಾ, ಇದು ರಶಿತಾ.
ಸಿಕ್ಕಾಪಟ್ಟೆ ಯಾಕೆ ಹೇಳ್ತೀರಾ, ಮೈಸೂರು ದಸರಾ ಬೇರೆ.
ದಸರಾ ಬೇರೆ ಅಲ್ವಾ, ಅದಕ್ಕೆ.
ಹಾ, ಸಿಕ್ಕಾಪಟ್ಟೆ ಜನ ಅಂದ್ರೆ ಜನ.
ಏನ್ ಇವತ್ತು ನಾಳೆ ಸಿಟಿ ಕಡೆ ತಲೆ ಹಾಕಂಗಿಲ್ಲ ಗೈಸ್, ಅಷ್ಟೊಂದು ರಶ್ ಇರ್ತಾರೆ. ತುಂಬಾ ಜನ. ಮೈಸೂರು ಅವ್ರಕ್ಕಿಂತ ಬೇರೆ ಕಡೆಯಿಂದ ಬಂದಿರೋರೇ ಜಾಸ್ತಿ. ನೋಡಿ, ಈ ತರ ಬೆಂಗಳೂರಲ್ಲೆಲ್ಲ ಬಂದ್ಬಿಡ್ತಾರೆ ಮೈಸೂರಿಗೆ. ಏನ್ ಮಾಡೋದು
ಆಯ್ತು, ಸಮಯ ಇರ್ಲಿ ಅಮ್ಮ.
ಗೈಸ್? ಇಲ್ಲಿ ಟೈಮಿಂಗ್ಸ್ ನೋಡಿ, ಮೈಸೂರು ರೈಲ್ವೆ ಮ್ಯೂಸಿಯಂದು 10 ಗಂಟೆಯಿಂದ 6 ಗಂಟೆವರೆಗೂ ಟ್ಯೂಸ್ಡೇಸ್ ಕ್ಲೋಸ್ ಆಗಿರುತ್ತಂತೆ. ಇದಾರೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನೈಟ್ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮಾರ್ನಿಂಗು ಒಂದ್ ಸ್ವಲ್ಪನೂ ಟ್ರಾಫಿಕ್ಕೇ ಇಲ್ಲ, ಜನನೇ ಇಲ್ಲ. ನಮ್ಮ ಮೈಸೂರಲ್ಲಿ ಅಷ್ಟು ಬೇಗ ಎದ್ದೇಳಲ್ಲ. ಅಂದ್ರೆ ಅಷ್ಟೊಂದ್ ಕೆಲ್ಸ, ಬೆಂಗಳೂರಷ್ಟು ಕೆಲ್ಸ ಏನಿರಲ್ವಲ್ಲ ನಮ್ಗೆ, ಅದಕ್ಕೆ. ಸೊ ಫ್ರೀ ಆಗಿದೆ. ಆಗ್ತಾ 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 ಸಂಜೆ ಆಗ್ತಾ ಆಗ್ತಾ ಕಾಲಿಡಕ್ಕಾಗಲ್ಲ, ಅಷ್ಟು ರಶ್ ಇರ್ತಾರೆ. ಎದುರುಗಡೆ ಇರೋದು CFTRI. So ನೋಡೋಣ ಗೈಸ್, ಇವತ್ತು ಡೇ ಹೇಗಾಗುತ್ತೆ ಅಂತ. ಕಿರಣ, ಇವತ್ತು ಡ್ರೋನ್ ಶೋಗೆ ಹೋಗೋಣ ಅಂತ ಹೇಳಿದ್ಯಲ್ವಾ? ನೋಡೋದಲ್ವಾ, ಚೆಕ್ ಮಾಡೋದ?
ಅದೇ ಟಿಕೆಟ್ ಬುಕ್ ಮಾಡ್ಬೇಕೇನೋ.
ಆಕ್ಚುಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಡ್ರೋನ್ ಶೋ ನೋಡೋದ್ಕಿಂತ ರೋಡಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗ್ ಕಾಣಿಸುತ್ತಂತೆ, ಆ ತರ ನ್ಯೂಸ್ ಬಂತು.
ಅಲ್ಲ, ಆಯ್ತು, ನೋಡೋಣ ಅಟ್ಲೀಸ್ಟ್.
ಒಂದ್ ವಿಸಿಟ್ ಹೋಗೋಣ ಯಾವ್ದಕ್ಕೂ ನೋಡ್ಕೊ ಬರಕ್ಕೆ. ನೋಡೋಣ, ಟಿಕೆಟ್ ಸಿಕ್ಕಿದ್ರೆ ಟಿಕೆಟು, ಇಲ್ಲ ಅಂದ್ರೆ ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ನೋಡ್ಕೊ ಬರೋಣ. ಚೆನ್ನಾಗಿರುತ್ತಂತೆ. ನಾನು ನೋಡಿಲ್ಲ, ಈಗ ಅದೊಂದ್ ಸ್ವಲ್ಪ ವರ್ಷದಿಂದ ಅಲ್ವಾ ಸ್ಟಾರ್ಟ್ ಆಗಿರೋದು. ನಾನು ನೋಡಿಲ್ಲ ಡ್ರೋನ್ ಶೋ ಹೇಗಿರುತ್ತಂತ.
ನಾನು ಲಾಸ್ಟ್ ಇಯರ್ ಇದೆ ಅಂತ ಅನ್ಕೊಂಡಿದ್ದೆ, ಬಟ್ ಮಿಸ್ ಮಾಡ್ಕೊಂಡೆ. ಅದು ಯಾವ ಟೈಮಿಂಗ್ಸ್ ಇರ್ಬೋದೇನೋ ಅನ್ಕೊಂಡೆ.
ಸ್ವಲ್ಪ ಜೋರ ಮಾತಾಡ್ಬೇಕು, ಮೈಕ್ ತಂದಿಲ್ಲ.
ಲಾಸ್ಟ್ ಇಯರ್ ಅನ್ಕೊಂಡೆ ನಾನು ಹಾ, ಬಟ್ ಹೋಗಕ್ಕಾಗಿಲ್ಲ ಲಾಸ್ಟ್ ಇಯರ್ ಇಂದ.
ಹೋಗೋಣ ಅಂತನಾ?
ಸೊ ಈ ವರ್ಷ ಆದ್ರೂ ಹೋಗೋಣ ಅಟ್ಲೀಸ್ಟ್.
ಅದೇ ಹೋಗಿ ನೋಡ್ಕೊ ಬರೋಣ.
ವೇಟ್ ಮಾಡ್ತಾ ಇದೀವಿ, ಅಣ್ಣ ಬಂದಿಲ್ಲ ಇನ್ನು.
ನಮ್ಮ ಭಾವ ಇನ್ನೂ ಬರ್ತಾ ಇದ್ದಾರೆ ಗೈಸ್. ಆ್ಯಕ್ಚುಲಿ ಇವತ್ತು ನಂಗೆ ಸ್ವಲ್ಪ ಕೆಲಸ ಇತ್ತು ಬ್ಯಾಂಗ್ಳೂರು ಸಿಟಿಲಿ. ಅದು ಏನಿಲ್ಲ ಗೈಸ್, 3 ಮಂತ್ಸ್ ಆದಮೇಲೆ ಒಂದು ಚೆಕಪ್ ಮಾಡಿಸ್ಬಿಟ್ಟು ರಿಪೋರ್ಟ್ನ ವಾಟ್ಸಪ್ ಮಾಡಿ ಅಂದಿದ್ರು. ಅದಕ್ಕೆ ಅಂತಾನೆ ಇವತ್ತು ಬಂದೆ ಬೇಗ, ಹಾಗೆ ಕಿರಣ್ ಪಿಕ್ ಮಾಡ್ಕೊಂಡು ಮಾಡ್ಸೋಣ ಅಂತ. ಆದ್ರೆ ಇವತ್ತು ಹಬ್ಬ ಅಲ್ವಾ, ಕಾಲ್ ಮಾಡಿ ಚೆಕ್ ಮಾಡಿದೆ, ಹಬ್ಬ ಎಲ್ಲರೂ ಲೇಟಾಗಿ ಬರ್ತಾರಂತೆ ಆ ಡಯಾಗ್ನೋಸ್ಟಿಕ್ ಸೆಂಟರ್ ಅವ್ರದ್ದು. ಅದಕ್ಕೆ ಇವತ್ತು ಏನಕ್ಕೆ ಹಬ್ಬದ ದಿನ ಏನಕ್ಕೆ ಚೆಕ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಮಂಡೇ ಯಾವಾಗಾದ್ರೂ ಮಾಡಿಸಿದ್ರಾಯ್ತು ಅಂತ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡೆ. ಆ್ಯಕ್ಚುಲಿ ಇವತ್ತು ನಿನ್ನ ಪಿಕ್ ಮಾಡಾದ್ಮೇಲೆ ನಾನು ಅಲ್ಲಿಗೆ ಹೋಗೋಣ ಅನ್ಕೊಂಡಿವಿ ಚೆಕ್ ಮಾಡ್ಸೋಕ್ಕೆ. ಚೆಕಪ್ ಇತ್ತಲ್ಲ ಇವತ್ತೊಂದು, ಅದು ಅಲ್ಲಿಗೆ. ಅದೇ ಬೇಡ ಬಿಡು, ಹಬ್ಬದ ದಿನ ಏನಕ್ಕೆ.
ಪಾಪದ ಇಂಜೆಕ್ಷನ್ ಯಾವಾಗ?
9ನೇ ತಾರೀಕು. ಅದಕ್ಕೆ ಸರಿ ಬೇಡ ಅಂತ ಸುಮ್ಮನೆ ಅದೇ ಮಂಡೆ ಮಾಡಿಸ್ಕೊಂಡ್ರಾಯ್ತು. ಮತ್ತೆ ಏನ್ ಸಮಾಚಾರ ಕಿರಣ, ಆಫೀಸೆಲ್ಲ ಹೇಗಿತ್ತು?
ಆಫೀಸ್ನ ಚೆನ್ನಾಗೇ ಇದೆ, ಆಫೀಸ್ ಆಫೀಸ್ ಆಗೇ ಇದೆ. ಬಟ್ 2 ಡೇಸ್ ರಪ್ಪ ಅಂತ ಹೊಂಟೋಗುತ್ತೆ ರಾಕೆಟ್ ತರ. ಹೇಳಕ್ಕಾಗಲ್ಲ, ಈ ವೀಕೆಂಡ್ಸು ಈ ಪಬ್ಲಿಕ್ ಹಾಲಿಡೇ ಬಂದಾಗ ಅಂತ ಝುಯ್ ಅಂತ ಹೊಂಟೋಗುತ್ತೆ.
ನನಗೆ ದಿನಾಗ್ಲೂ ಪಬ್ಲಿಕ್ ಹಾಲಿಡೇ ಗೈಸ್, ಇನ್ನು 2 ಮಂತ್ಸು. ಗೈಸ್ ನೋಡಿ ಆಯುಧ ಪೂಜೆ ವೈಬ್ಸು, ಫುಲ್ ಹೂವ ನೋಡಿ, ಫುಲ್ ಹೂವ ನೋಡಿ ಎಷ್ಟು ಫ್ರೆಶ್ ಆಗಿದೆ ಹೂಗಳು. ನಾವು ನೆನ್ನೆನೆ ಬಂದು ತಗೊಂಡು ಹೊಟ್ಟೋದ್ವಿ.
ಸ್ವಲ್ಪ ಜೋರ ಮಾತಾಡಿ.
ನೋಡಿ ಅಂಗಡಿಗಳೇ ಬಂದ್ಬಿಟ್ಟಿದೆ. ನಾವಿವಾಗ ಎಲ್ಲಿದ್ದೀವಿ ಅಂತ ಅಂದ್ರೆ ಗೈಸ್, ನಾವೀಗ ಗಾಯತ್ರಿ ಭವನ್ ಹತ್ರ ಇದೀವಿ. ಈ ರೋಡ್ ಫುಲ್ ಕ್ರೌಡ್ ಇತ್ತು, ಅಂದ್ರೆ ಫುಲ್ ಹೂವಗಳು. ಮಾರ್ನಿಂಗ್ ಪೂಜೆ ಮಾಡಕ್ಕೆ ಮಾರ್ನಿಂಗ್ ಫ್ರೆಶ್ ಆಗಿರೋ ತಗೊಂಡ್ ಹೋಗ್ತಾರಲ್ಲ, ಆ ತರ ನಾವು ಅಷ್ಟು ದೂರದಿಂದ ಬರ್ಬೇಕಲ್ಲ, ಸೊ ನೆನ್ನೆನೆ ತಗೊಂಡ್ ಹೊಟ್ಟೋದ್ವಿ ಹಬ್ಬಕ್ಕೆ. ನೋಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ, ಶಾಪ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ ಬೆಳಗ್ಗೆನೆ ಬೇಗ ಪೂಜೆ ಮಾಡೋದಕ್ಕೆ. ಚಿದಂಬರೇಶ್ವರ ಸ್ವಾಮಿ ಈ ಟೆಂಪಲ್ಲು ಶಿವರಾತ್ರಿ ಬರ್ಬೇಕು, ಸಕ್ಕತ್ತಾಗಿರುತ್ತೆ. ನಾವು ಎವ್ರಿ ಶಿವರಾತ್ರಿಗೂ ಈ ಟೆಂಪಲ್ಗೆ ಬಂದೇ ಬರ್ತೀವಿ. ಇನ್ನ ನೆನ್ಪಿದ್ಯಾ ಶಿವರಾತ್ರಿಗೆ ಬಂದಿದ್ದು? ಗೈಸ್ ನಮ್ಮ ಮಾರ್ಕೆಟ್ ರೋಡ್ ನೋಡಿ, ಝೀರೋ ಟ್ರಾಫಿಕ್, ಜಾಸ್ತಿ ಜನನೇ ಇಲ್ಲ. ಎಲ್ಲ ಮನೇಲಿ ಪೂಜೆ ಮಾಡ್ತಿರ್ತಾರೆ, ಎಲ್ಲ ರೆಡಿ ಮಾಡ್ತಿರ್ತಾರೆ ಇವತ್ತು ಹಬ್ಬ ಅಂತ. ನಾಳೆ ಬೇರೆ ದಸರಾ, ಈ ರೋಡ್ ಕಾಲಿಡಕ್ಕಾಗಲ್ಲ, ಯಾಕಂದ್ರೆ ಇನ್ನೊಂಚೂರ್ ಮುಂದೆ ಹೋದ್ರೆ ದಸರಾ ಪ್ರೊಸೆಷನ್ ಅಲ್ಲೇ ಅಲ್ವಾ ಹೋಗೋದು, ಅದಕ್ಕೆ. ನೋಡಿ ಗೈಸ್ ಎಷ್ಟ್ ಚೆನ್ನಾಗಿದೆ, ಇನ್ನು ಬಿಸಿಲು ಬಂದಿಲ್ಲ, ಸೊ ಆರಾಮಾಗಿದೆ. ಹಾಗೆ ಮುಂದೆ ಹೋಗ್ಬಿಟ್ಟು ರೈಟ್ ಹೋಗ್ಬೇಕು. ಇಲ್ಲೊಂದ್ ಸ್ವಲ್ಪ ಜನ, ಯಾಕೆಂದ್ರೆ ಮಾರ್ಕೆಟ್ ಅಲ್ವಾ. ನೋಡಿ ಗೈಸ್ ಹೂವಾ ಸೊ ಈ ರೋಡ್ ತುಂಬಾನೇ ಟ್ರಾಫಿಕ್ ಇದೆ, ಯಾಕಂದರೆ ಎಲ್ಲ ಇದು ಮಧ್ಯ ಇತ್ತಲ್ಲ ಡಿವೈಡರು, ಅದನ್ನ ತೆಗ್ದ್ಬಿಟ್ಟಿದ್ದಾರೆ. ಈವ್ನಿಂಗು 5 ಓ ಕ್ಲಾಕ್ ಮೇಲೆ ಒನ್ ವೇ ಇದು, ಇವಾಗ ಟೂ ವೇ. ಸೊ ಜಾಸ್ತಿ ಜನ, ಜಾಸ್ತಿ ಟ್ರಾಫಿಕ್ ನೋಡ್ತಿರ್ಬೋದು. ನಾಳೆ ದಸರಾ ಇದೇ ರೋಡಲ್ಲಿ ಬರೋದು. ಈ ರೋಡ್ ನಾಳೆ ತುಂಬಾ ಟ್ರಾಫಿಕ್ ಇರುತ್ತೆ. ನೋಡಿ ಬಾಳೆಹಣ್ಣು ಏನಕ್ಕೆ ಇಷ್ಟೊಂದು ಜಾಮ್ ಆಗಿದೆಯೋ ಗೊತ್ತಾಗ್ತಿಲ್ಲ. ಅದೇ ಮಧ್ಯ ಮಧ್ಯೆ ಯಾರು ಗಾಡಿಗಳನ್ನ ತಗೊಬಂದು ನಿಲ್ಸ್ಬಿಟ್ಟಿರ್ತಾರೆ. ಸೊ ಫುಲ್ ಜಾಮ್ ಆಗ್ಬಿಟ್ಟಿರುತ್ತೆ.
ಸೊ ಅಲ್ಲೆಲ್ಲ ಹೂವು ನೋಡಿಕೊಂಡು ಮಾರ್ಕೆಟ್ ಒಳಗಡೆ ಹೋಗೋಣ ಅಂತ ಬಂದ್ವಿ. ಯಾಕಂದರೆ ನಮಗೆ ಕಾರ್ಗಳಿಗೆ ಹಾರ ಬೇಕಿತ್ತು, ರೋಸು ಹಾರನೇ ಬೇಕಿತ್ತು ಗೈಸ್. ಅದಕ್ಕೆ ಮಾರ್ಕೆಟ್ ಒಳಗಡೆ ಒಂದು ವಿಸಿಟ್ಟು ನೋಡೋಣ, ಚೆನ್ನಾಗಿರೋದು ಮತ್ತು ನಮ್ಮ ರೇಟಿಗೆ ಸಿಗುತ್ತಾ ಏನೋ ಅಂತ ಬಂದ್ವಿ. ಹಾಗೆ ಕಿರಣಂಗೆ ಕೇಳ್ತಿದ್ದೆ, ಮಾರ್ಕೆಟ್ ಒಳಗಡೆ ಇವತ್ತೇನು ನೀನು ಬಂದಿರೋದು ಅಂತ. ಆಮೇಲೆ ನೆನ್ಸ್ಕೊತಾ ಇದ್ವಿ, ನಮ್ಮ ಪ್ರೀ ವೆಡ್ಡಿಂಗ್ ಶೂಟು ನಾವು ಮಾರ್ಕೆಟ್ ಒಳಗಡೆನೂ ಮಾಡಿಸ್ಕೊಂಡಿದ್ವಿ. ಅವತ್ತು ಬಂದಿದ್ದಲ್ವ, ನಾನು ಸುಮಾರು ವರ್ಷನೇ ಆಯಿತು ಬಂದು ಮಾರ್ಕೆಟ್ಗೆ ಅಂತ ಹೇಳಿ ಹಾಗೆ ಮಾತಾಡ್ಕೊಂಡು ಹೋಗ್ತಿದ್ವಿ. ಇನ್ನೂ ವೆಜಿಟೇಬಲ್ಸ್ ಅಂಗಡಿ ಮತ್ತು ಫ್ರೂಟ್ಸ್ ಅಂಗಡಿ ಎಲ್ಲ ಯಾವುದೂ ಓಪನ್ ಆಗಿರಲಿಲ್ಲ, ಬೆಳಗ್ಗೆ ಬೇಗ ಬಂದಿದ್ವಲ್ಲ ಅದಕ್ಕೆ. ಬರೀ ಗದ್ಗೆ ಅಂಗಡಿಗಳು ಮತ್ತು ಬಾಳೆಹಣ್ಣು ಅಂಗಡಿ, ಹೂಗಳ ಅಂಗಡಿ ಅದಷ್ಟೇ ಓಪನ್ ಆಗಿತ್ತು. ಎಲ್ಲೋ ಒಂದೊಂದಷ್ಟೇ. ನೋಡಿ ಈ ಥರ ತರಕಾರಿ ಅಂಗಡಿ ಓಪನ್ ಆಗಿದ್ದಿದ್ದು ಎಲ್ಲೋ ಒಂದಷ್ಟೇ. ಅದಾದಮೇಲೆ ಇಲ್ಲೇನು ರಶ್ ಇಲ್ವಲ್ಲ ಅಂತ ಹಾಗೇ ಮುಂದೆ ಹೋಗ್ತಿದ್ವಿ. ಸದ್ಯ ಜಾಸ್ತಿ ಜನ ಇಲ್ಲ, ಮಾರ್ನಿಂಗ್ ಮಾರ್ನಿಂಗೇ ಅಲ್ವಾ ಅಂತ ಅಂದ್ಕೊಂಡು ಹೋದರೆ ಫುಲ್ಲು ರಶ್ಶು ಒಳಗಡೆ. ಅದರಲ್ಲೂ ಈ ಫ್ಲವರ್ಸ್ ಇದೆಯಲ್ಲ ಅಲ್ಲಂತೂ ಸಿಕ್ಕಾಪಟ್ಟೆ, ಏಕೆಂದರೆ ಹೂವು ತೊಗೊಳಕ್ಕೆ ಎಲ್ಲರೂ ಬಂದಿರ್ತಾರಲ್ಲ ಮಾರ್ನಿಂಗ್ ಮಾರ್ನಿಂಗೆ. ಸೊ ತುಂಬಾ ರಶ್ ಇತ್ತು ಗೈಸ್. ನೋಡಿ ಗದ್ಗೆ ಅಂಗಡಿಯೆಲ್ಲ ಓಪನ್ ಆಗಿದೆ. ನಾವಿದೆಲ್ಲ ಏನೂ ತೊಗೊಳೋದಿರಲಿಲ್ಲ, ಅಮ್ಮ ಎಲ್ಲ ತೊಗೊಂಡು ಬಂದಿದ್ದರು. ಹೂವು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಬಿಡಿ ಹೂವು ನಮಗೆ ಬೇಡವಾಗಿತ್ತು, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಅಂದರೆ ತುಂಬ ಫ್ರೆಶ್ ಆಗಿತ್ತು. ಹಾರಗಳೆಲ್ಲನೂ ಅಷ್ಟೇ ತುಂಬ ವೆರೈಟೀಸ್ ಹಾರಗಳಿತ್ತು, ನೀವು ನೋಡ್ತಿರ್ಬೋದು. ನಮಗೂ ರೋಸ್ದೇ ಹಾರ ಬೇಕಿದ್ದಿದ್ದು, ಆದರೆ ನಮಗೆ ಬೇಕಾಗಿರೋ ಥರ ನಾವು ತಗೊಳ್ಳೋ ಥರ ನಮಗೆ ಯಾಕೋ ಇಷ್ಟ ಆಗಲಿಲ್ಲ ಮಾರ್ಕೆಟಲ್ಲಿ.
ಗೈಸ್, ನಾವು ಹಾರ ತಗೊಂಡಾಯ್ತು. ನಮ್ಮ ಮನೇಲಿ 6 ಕಾರ್ ಇರೋದ್ರಿಂದ 6 ಹೂವು ತಗೊಂಡಿದ್ದೀವಿ. 6 ಹೂವಿನ ಹಾರಗಳು, ಒಂದು ಪಿಂಕ್ ಕಲರು, ಒಂದು ವೈಟ್ ಕಲರು, ಎಲ್ಲ ರೋಸ್ ಹೂವುಗಳು. ಹಾಕೊಳ್ಳಿ.
ಸರಿ, ನೋಡಿ ಈಗ.
ಬಾಯ್ ಬಾಬಾ.
ಗಾಡಿ ತಗೊಂಡು.
ಫೈನಲಿ ಹೂವು ತಗೊಂಡಾಯ್ತು. ಆ್ಯಕ್ಚುಲಿ ಪ್ರತಿ ವರ್ಷ ನಾವು ಇಲ್ಲೇ ತಗೊಳ್ಳೋದು ಹೂವನ್ನ. ಮಾದೇಶ್ವರ.
ಸೊ ಹಾರೆಲ್ಲ ತಂದಾದ್ಮೇಲೆ ಅಪ್ಪ ಮತ್ತು ಅಂಕಲ್ಲು ಹಾರಗಳನ್ನೆಲ್ಲ ಒಂದೊಂದಾಗಿ ಇಟ್ಕೊಂಡು ಆ ಕಡೆ ಈ ಕಡೆ ಕಾರಿಗೆ ಕಟ್ಟೋದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ದಾರ ಕಟ್ತಾಯಿದ್ರು. ಯಾಕೆಂದರೆ ಕಾರಿಗೆ ಕಟ್ಟೋಕ್ಕೆ ಎಕ್ಸ್ಟ್ರಾ ದಾರ ಬೇಕಲ್ವಾ, ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು.
ನನ್ನ ಮಗಳು ಅವ್ರ ದೊಡ್ಡಮ್ಮನ ಹತ್ರ ರೆಡಿ ಮಾಡಿಸ್ಕೊತಿದ್ದಾಳೆ. ಒರ್ಸು ಒರ್ಸು, ನೀಟಾಗಿ ಒರ್ಸು. ಇವತ್ತು ನನ್ನ ಬೇಬಿದು ಔಟ್ಫಿಟ್ ಇದಾಗಿರುತ್ತೆ, ತೋರ್ಸು.
ನೋಡಿ, ಈ ಡ್ರೆಸ್ ಹಾಕೋತಿದ್ದಾಳೆ ನಮ್ಮ ಪಾಪು. ಬೇಗ ಬೇಗ ರೆಡಿ ಮಾಡು. ಸಿರಿ, ನೀನು ರೆಡಿ ಆಯ್ತಾ? ಇದು ರೆಡಿನೇ ಆಗಿಲ್ವಲ್ಲ ಮನೆ. ಹಾಯ್ ಅನು. ಮೊಬೈಲಲ್ಲಿ ಫುಲ್ ಇನ್ವಾಲ್ವ್ ಆಗಿಬಿಟ್ಟಿದ್ದಾಳೆ ಗೈಸ್. ಸೊ ನಾವು ಈಚೆ ಹೋಗೋಣ. ಹಾಂ, ಈಚೆ ಕಡೆ ಅಪ್ಪ ಎಲ್ಲ ರೆಡಿ ಮಾಡ್ತಿದ್ದಾರೆ. ಗಾಡಿ ಎಲ್ಲ ನೆನ್ನೆ ತೊಳೆದಾಯಿತು. ಸೊ ಇವಾಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಕಿರಣ್ ಅವ್ರು ಸ್ನಾನಕ್ಕೆ ಹೋಗ್ತಿದ್ದಾರೆ.
ಆಮೇಲೆ ಆಚೆ ಬಂದರೆ ಇದು ನಮ್ಮ ಮಾದೇಸ್ವಾಮಿ ಅಂಕಲ್ಲು. ಇವರು ನಮ್ಮ ಕಾರ್ ಓಡಿಸ್ಕೊತಾರೆ ಬಾಡಿಗೆ ಇದ್ದಾಗ. ಅವರಂದರು, ನಾನು ವಿಭೂತಿ ಹಾಕ್ಕೊಳ್ಳಿ ನೀವು, ನಾನು ಅರ್ಶಿನ ಕುಂಕುಮ ಇಟ್ಕೋತೀನಿ ಅಂದರು. ಸೊ ಪ್ರತಿ ವರ್ಷ ನಾನೇ ಹಾಕೋದು. ಈ ವರ್ಷ ಅವರು ಅರ್ಶಿನ ಕುಂಕುಮ ಇಡ್ತಿದ್ರು, ನಾನು ವಿಭೂತಿ ಹಾಕ್ಕೊಂಬರ್ತಿದ್ದೆ ಗೈಸ್. ತುಂಬಾ ಖುಷಿ ಆಗ್ತಿತ್ತು. ಈ ಹಬ್ಬ ನಮ್ಮ ಮನೇಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಅಮ್ಮಂಗೆ ವರಮಹಾಲಕ್ಷ್ಮಿ ಹಬ್ಬ ಆದರೆ ಅಪ್ಪಂಗೆ ಆಯುಧ ಪೂಜೆ ತುಂಬ ಗ್ರ್ಯಾಂಡು ನಮ್ಮ ಮನೆಯಲ್ಲಿ. ಸೊ ವೆಹಿಕಲ್ಸ್ಗಳೆಲ್ಲ ಇದೆ ಅಲ್ವಾ, ಅದರಿಂದ ಸ್ವಲ್ಪ ಗ್ರ್ಯಾಂಡು ಎಲ್ಲ ಹಾಕ್ಕೊಂಬರ್ತಿದ್ವಿ. ಅವತ್ತೇನಂದರೆ ತುಂಬಾ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮಾರ್ನಿಂಗ್ ಟೈಮ್ ಒಂದೊಂದು ಸಲ 7 ಗಂಟೆ 8 ಗಂಟೆ ಆದರೂ ಮೋಡ ಥರ ಇರುತ್ತೆ, ಒಂದೊಂದು ಸಲ ಏನೋ ಅಪ್ಪ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಅವತ್ತು ನಮ್ಮ ಬ್ಯಾಡ್ ಲಕ್ಕು ತುಂಬ ಬಿಸಿಲಿತ್ತು. ಆ ಬಿಸಿಲಲ್ಲೇ ಹಾಕ್ಕೊಂಡು ಬಂದ್ವಿ. ತುಂಬ ಆ ಬಿಸಿಲಿಗೆ ತುಂಬ ಟಯರ್ಡ್ ಫೀಲ್ ಆಗ್ತಿತ್ತು. ಸ್ನಾನ ಮಾಡಿದ್ರು ಅಂದರೆ ಲೈಕ್ ಫ್ರೆಶ್ನೆಸ್ಸೇ ಹೊರ್ಟೋಗ್ಬಿಟ್ಟಿತ್ತು, ಅಷ್ಟೊಂದು ಬಿಸಿಲಿತ್ತು. ಇದೆಲ್ಲ ಇನ್ಸ್ಟ್ರೂಮೆಂಟ್ಸು ಕಾರ್ದು ಎಲ್ಲ ರೆಡಿ ಮಾಡ್ಕೊತಾಯಿದ್ರು ಅಪ್ಪ. ಆಮೇಲೆ ನನಗೆ ತುಂಬ ಬಿಸಿಲಲ್ಲಿ ಟಯರ್ಡ್ ಆಯಿತು ಅಂತ ಹೇಳ್ಬಿಟ್ಟು ಕಿರಣ ನಾನೇ ವಿಭೂತಿ ಹಾಕ್ತೀನಿ ಸಾಕು ಬಿಡು ನೀನು ಅಂತ ಅಂದ. ಆಮೇಲೆ ಸರಿ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಾಗ ಅವ್ರು ಒಂದು ಕಡೆಯಿಂದ ಎಲ್ಲ ಕಾರ್ಗೂ ಹಾಕ್ಕೊಬಂದರು. ಇವಾಗ ನಮ್ಮ ಎಕ್ಸಾಗೆ ಹಾಕ್ತಿರೋದು. ನಮ್ಮ ಎಕ್ಸ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀವಿ ಎಲ್ಲ. ಆ್ಯಕ್ಚುಲಿ ಹಿಂದಿನ ದಿನನೇ ಎಲ್ಲ ವಾಷಿಂಗ್ ಎಲ್ಲ ಆಗಿತ್ತು. ಅಪ್ಪ ಮತ್ತು ಅಂಕಲೇ ಸೇರ್ಕೊಂಡೆಲ್ಲ ಮಾಡಿದ್ರು. ಸರ್ವಿಸ್ ಸ್ಟೇಷನ್ ಕೊಟ್ಟರೆ ತುಂಬ ಲೇಟ್ ಮಾಡ್ತಾರೆ. ನಮ್ಮ ಇಷ್ಟು ಕಾರ್ಗಳನ್ನ ಇಸ್ಕೊಂಬರೋಷ್ಟರಲ್ಲಿ ಹಬ್ಬ ಬೇಗ ಮಾಡೋಕ್ಕಾಗಲ್ಲ ಅಂತೇಳಿ ಮನೆ ಹತ್ರನೇ ಎಲ್ಲ ನೀಟಾಗಿ ವಾಶ್ ಮಾಡಿ ನಿಲ್ಲಿಸಿದ್ರು. ಎಲ್ಲ ಟೈರ್ಗೂ ಹಾಕೊಂಬರೋಷ್ಟ್ರಲ್ಲಿ ಪಾಪಚ್ಚೆ ಕಿರಣಂಗೂ ಸಾಕಾಯ್ತು ಅನ್ಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬೇಗ ಬೇಗ ಪೂಜೆ ಆಗಬೇಕು ಅಂದರೆ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಕಿರಣನ ಎಲ್ಲದಕ್ಕೂ ವಿಭೂತಿ ಹಾಕ್ಕೊಂಡು ಬರ್ತಾಯಿದ್ರು. ಒಂದು ಕಡೆ ಅಂಕಲ್, ಒಂದು ಕಡೆ ಕಿರಣ ಹಾಕ್ಕೊಂಬರ್ತಾಯಿದ್ರು. ಅಪ್ಪ ಒಳಗಡೆ ಹಾರ ಎಲ್ಲ ರೆಡಿ ಮಾಡ್ಕೊತಿದ್ರು, ಅಮ್ಮ ಒಳಗಡೆ ಪೂಜೆಗೆ ಮತ್ತು ತಿಂಡಿಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದೆ. ಆಮೇಲೆ ಮೀನ್ವೈಲ್ ನನ್ನ ಪಾಪನ ಹೋಗಿ ರೆಡಿ ಮಾಡೋದನ್ನ ನೋಡ್ಕೊಂಡು ಅವಳು ಹೆಂಗು ಆರಾಮಾಗಿದ್ದಾಳ ಇಲ್ಲ ಅಳ್ತಿದ್ದಾಳ ಅಂತ ನೋಡ್ತಿದ್ದೆ. ನಮ್ಮ ಅಕ್ಕ ಕಂಪ್ಲೀಟಾಗಿ ನನ್ನ ಪಾಪನ ನೋಡ್ಕೊತಿದ್ರು. ಸೊ ಈ ಥರ ಆಯಿತು. ನಮ್ಮ ಬಾಬಾ ಆನ್ the way ಇದ್ದರು. ಎಲ್ಲ ಆಲ್ಮೋಸ್ಟ್ ರೆಡಿ ಆಯಿತು. ರೆಡಿ ಆದಮೇಲೆ ಅಮ್ಮ ದೀಪ ಹಚ್ಚೋಣ ಅಂತ ಹೇಳಿ ಅಲ್ಲಿ ದೀಪ ಹಚ್ತಾ ಇದ್ದಾರೆ ನೋಡಿ. ದೀಪ ಹಚ್ಚಾದ್ಮೇಲೆ ಅಪ್ಪ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಬಾಳೆಹಣ್ಣು ಮುರಿದು ಎಲ್ಲ ಮಾಮೂಲಿ ಪೂಜೆ ಮಾಡ್ತಿದ್ರು. ಆ್ಯಕ್ಚುಲಿ ಆಯುಧ ಪೂಜೆ ದಿನ ಅಪ್ಪನೇ ಫಸ್ಟ್ ಪೂಜೆ ಮಾಡೋದು, ಅದಾದಮೇಲೆ ಅಮ್ಮ ಮಾಡ್ತಾರೆ. ಇವಾಗ ಸಾಂಬ್ರಾಣಿ ಬೆಳಗ್ತಾ ಇದ್ದಾರೆ. ಅದಾದಮೇಲೆ ಆರತಿ ಎತ್ತುತ್ತಾ ಇದ್ದಾರೆ ಕರ್ಪೂರದಲ್ಲಿ ನಮ್ಮ ಕಾರ್ಗಳಿಗೆಲ್ಲ. ಅದು ಒಂಥರ ಆಯುಧ ಪೂಜೆ ಅಂದರೆ ಗಾಡಿಗಳನ್ನ ನೀಟಾಗೆಲ್ಲ ತೊಳೆದಿರ್ತಾರೆ. ನಮ್ಮ ಕಾರ್ಗಳು ಯಾವಾಗಲೂ ನೀಟಾಗೇ ಇರುತ್ತೆ. ಸೊ ಈ ಥರ ಎಲ್ಲ ನೀಟಾಗಿ ಆ ವಿಭೂತಿ ಎಲ್ಲ ಹಾಕಿ ಹಾರಗಳೆಲ್ಲ ಹಾಕಿದ್ರೆ ಒಂಥರ ಕಾರ್ಗಳಿಗೆ ಕಳೆ ಬಂದ್ಬಿಡುತ್ತಲ್ಲ, ಹಂಗೆ ಅನ್ಸುತ್ತೆ ಗೈಸ್. ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಅದಾದಮೇಲೆ ಇದು ದೃಷ್ಟಿ ಆಗದೆ ಇರಲಿ ಅಂತ ಹಾಕ್ತಾರಲ್ಲ, ಸೊ ಅದನ್ನು ಏನೋ ಕಾವು ಕೊಡ್ತಿದ್ದಾರೆ. ಅದಾದಮೇಲೆ ಅಮ್ಮನೂ ಪೂಜೆ ಎಲ್ಲ ಮಾಡಿ ನಮಸ್ಕಾರ ಮಾಡಿಕೊಂಡ್ರು. ಅಷ್ಟರಲ್ಲಿ ಮಾದೇವಸ್ವಾಮಿ ಅಂಕಲ್ಲು, ಕಿರಣ ಮತ್ತು ನಮ್ಮ ಭಾವ ಎಲ್ಲರೂ, ಅಪ್ಪ ಎಲ್ಲರೂ ಒಂದೊಂದು ಕಾರ್ಗೆ ಒಬ್ಬೊಬ್ಬರು ಅದು ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ದೃಷ್ಟಿಗೆ ಅದನ್ನು ಕಟ್ಟಿದ್ರು. ಕಟ್ಟೆಲ್ಲ ಆದಮೇಲೆ ಅಪ್ಪ ಇಡ್ಗಾಯಿ ಹೊಡೆದ್ರು. ಆರತಿ ಮಾಡಿಬಿಟ್ಟು ಎಲ್ಲ ಕಾರ್ಗಳಿಗೂ ಒಂದು ಇಳ್ಗಾಯಿ ಹೊಡೆದ್ರು. ಅದಾದಮೇಲೆ ಕುಂಬಳಕಾಯಿ, ಕುಂಬಳಕಾಯಿಲೂ ಅಷ್ಟೇ ದೃಷ್ಟಿ ತೆಗೆದು ಜೋರಾಗಿ ಹೊಡಿತಾರೆ. ಯಾಕೆಂದರೆ ಅಲ್ಲಿ ನಮಗೆ ಪಾರ್ಕಿಂಗ್ ಸ್ವಲ್ಪ ಜಾಗ ಕಮ್ಮಿ. ಇಲ್ಲಿ ಜಾಗ ಕಮ್ಮಿ ಅನ್ನೋದಕ್ಕಿಂತ ಜಾಗ ಇದೆ, ನಮ್ಮನೇಲಿ ವೆಹಿಕಲ್ಸ್ ಜಾಸ್ತಿ ಇರೋದ್ರಿಂದ ನಮ್ಗೆ ತುಂಬ ಕಷ್ಟ ಆಯಿತು. ಲಾಸ್ಟ್ ಟೈಮ್ ಏನೋ ಪಕ್ಕದಲ್ಲಿ ಖಾಲಿ ಸೈಟ್ ಇತ್ತು, ಮಾಡಿದ್ವಿ. ಈ ಸಲ ಆಗಲಿಲ್ಲ. ಇದು ನಮ್ಮ ಸಿರಿದು ಸೈಕಲ್ಲು, ನಮ್ಮ ಸ್ಕೂಟ್ರುಗಳು, ನಮ್ಮ ಭಾವನ ಪಲ್ಸರ್ ಈಚೆನೇ ನಿಲ್ಲಿಸಿದ್ವಿ. ಇದೆಲ್ಲ ಒಳಗಡೆ ಅಲ್ಲಿ ಜಾಗ ಇಲ್ಲ ಮೊದಲೇ, ಆಮೇಲೆ ಓಡಾಡೋಕೆ ಜನರಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಒಳಗಡೆನೇ ನಿಲ್ಲಿಸ್ಕೊಂಡಿದ್ವಿ. ಅದೆಲ್ಲ ಆದಮೇಲೆ ನಿಂಬೆಹಣ್ಣೆಲ್ಲ ಇಟ್ಟು ನಿಂಬೆಹಣ್ಣ ಒಂದೊಂದು ಕಾರ್ಗೂ ತುಳ್ಸ್ಕೊಂಡು ಬಂದ್ವಿ. ಸೊ ಎಲ್ಲರೂ ಇದ್ರಲ್ಲ, ಸೊ ಎಲ್ಲರೂ ಒಂದೊಂದು ಕಾರು ನಿಂಬೆಹಣ್ಣು ತುಳ್ಸಿದ್ರು. ಹಾಗೆ ಪ್ರತಿ ವರ್ಷ ಥರನೇ ಈ ಸಲನೂ ಆಯುಧ ಪೂಜೆ ಚೆನ್ನಾಗಾಯಿತು. ನಮ್ಮ ಅಪ್ಪಂಗೆಲ್ಲ ತುಂಬ ಖುಷಿ ಆಯಿತು. ಕಾರ್ಗಳ ಪೂಜೆ ಎಲ್ಲ ನೀಟಾಗಿ ನೆಮ್ಮದಿಯಾಗಿ ಆಯ್ತಲ್ಲಪ್ಪ ಕರೆಕ್ಟ್ ಟೈಮ್ಗೆ ಅಂತ ಹೇಳಿ. ಎಲ್ಲ ಕಾರ್ಗಳಿಗೂ ನಿಂಬೆಹಣ್ಣು ತುಳ್ಸಾದ್ಮೇಲೆ ಮನೇಲಿ ಬಿಸಿಬೇಳೆಬಾತ್ ಮಾಡಿದ್ರು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಪೂಜೆ ಎಲ್ಲ ಆದಮೇಲೆ ಮಾಡೋಣ ಅಂತ ಹೇಳಿ ಪೂಜೆ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ವಿ ಗೈಸ್. ಸೊ ಈ ಸಲ ಆಯುಧ ಪೂಜೆ ನಮ್ಮ ಮನೇಲಿ ಈ ಥರ ಇತ್ತು. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.